ಯಾರಾದ್ರೂ ಕಲ್ ಹಾಕಿದ್ರೆ ಫ್ಲವರೇ ಹಾಕಬೇಕು ಮಗನೇ ಪಾಟು ಸೇರ್ ಸಾಕುವರೆಗೂ ಸುಮ್ಮನೆ ಇರಬೇಕು ಈಗ್ಲೂ ಜ್ಞಾಪಕ ಇದೆ ನಮ್ಮ ತಂದೆ ತಾಯಿನ ಮಣ್ಣು ಮಾಡಾಕೋದಾಗ ಒಂದ್ ಮೂವತ್ ನಲ್ವತ್ತು ಜನ ಹೋಗಿ ಮಣ್ಣು ಮಾಡಿ ಬಂದ್ವಿ ಇವತ್ ನಾನು ಇಳಿದ್ರೆ ನನ್ನ ಸುತ್ತು ಇನ್ನೂರು ಜನ ಇರ್ತಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕೇಸ್ ಮಾಡಿಸ್ ಎರಡು ಅವರ್ ಅಲ್ಲಿ ಕೂತಿರ್ತೀನಿ ಬದುಕೆಲ್ಲಿಂದ ಎಲ್ಲಿಗೆ ಇಲ್ಲಿ ಬರ್ದಿದ್ರೆ ಯಾರು ಏನು ತಪ್ಸಕ್ ಆಗಲ್ಲ ಸ್ವಲ್ಪ ಅಷ್ಟು ನನ್ನ ಮಾತು ಕೇಳ್ತಿದ್ದಾರೆ ಎಮ್ ಎಲ್ ಅಲ್ವಾ ಡೈರೆಕ್ಟ್ ತಿಟ್ಟಕ್ಕೆ ಲೈಫಲ್ಲಿ ತಲೆಗೆಡ್ಸ್ಕೊಬಿಡಿ ಓ ನೀನ್ ಸಾವಿರಾರು ಜನ ಇಷ್ಟ ಪಡ್ತಾರೆ ಹಂಗೆಲ್ಲ ಆಗಲ್ರು ಆಗಲ್ಲ ನಿಮ್ ಲೈಫಲ್ಲಿ ಒಂದ್ ಒಂದು ಸೂಕ್ಷ್ಮವಾಗಿ ಒಂದು ಇನ್ಸಿಡೆಂಟ್ ಯಾವ್ದಾದ್ರು ನಿನ್ನ ಲೈಫಲ್ಲಿ ನೀನು ಅನ್ಕೊತೀಯಲ್ಲ ನನ್ನ ನೂರೆಲ್ಲ ಇಷ್ಟಪಡ್ತಾರೆ ನಮ್ಮ ನೆಂಟರೆಲ್ಲ ಇಷ್ಟಪಡ್ತಾರೆ ಅಂತ ಅಜಂಶನಲ್ಲಿ ಇದೆಯಲ್ಲ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಸಾವಾದರೆ ನೆಟ್ಟಿಗೆ ನೂರು ಜನ ಬಂದಿದ್ದಾರೆ ನಾವು ಅಷ್ಟೇ ನೀನು ಇದೇ ನಿಜ ನೀನು ಅನ್ಕೊತಾ ಇರ್ತೀಯ ನೆಂಟರೆಲ್ಲ ನಮ್ಮವರೆ ಐದಾರು ತಾಲೂಕಲ್ಲಿರೋ ನೆಂಟರೆಲ್ಲ ನಮ್ಮವರೆ ಕೆಲವರು ಹುಡುಗರು ಹುಡುಗಿರು ಅಜಂಶನಲ್ಲಿ ಇರ್ತೀರ ನಾಳೆ ನಿಮ್ಮ ಮನೆಯಲ್ಲಿ ಯಾರ್ದಾದ್ರೂ ಸಾವಾದರೆ ನೂರಿನೂರು ಜನ ಬಂದಿರ್ತಾರೆ ಅದರಲ್ಲಿ ಎಂಬತ್ತು ಪರ್ಸೆಂಟ್ ಜನ ಲೀವ್ ಇಲ್ಲ ಅಂತ ಹೊಳ್ತೋಗ್ತಾರೆ ಸಾಯಂಕಾಲ ಓ ಅಂತ ಅಳ್ತಾರೆ ನಾಲ್ಕು ಗಂಟೆ ಚಿತ್ರನ ರೆಡಿ ನೋಡು ಮಾರನೇ ದಿನ ಎದ್ದು ಫೋಟೋ ಮುಂದೆ ಇಟ್ಕೊಂಡು ಓ ಅಂತ ಅಳ್ತಾರೆ ಇಂಟೆನ್ಸಿಟಿ ಡೌನು ಮೂರನೇ ದಿನ ಮತ್ತೆ ಅಳ್ತಾರೆ ಆ ಇಂಟೆನ್ಸಿಟಿ ಇರಲ್ಲ ನಾಲ್ಕನೇ ದಿನ ಇಪ್ಪತ್ತು ರೂಪಾಯಿಗೆ ಐದನೇ ದಿನ ಇಪ್ಪತ್ತು ರೂಪಾಯಿ ಹೂವ ತಂದು ಹಾಕ್ತಾರೆ ಡೈಲಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಯಾವ್ದು ಬಂಡವಾಳ ಹಾಕೋನು ಅಂತ ಅಂಗಡಿಯಲ್ಲಿ ನೂರು ರೂಪಾಯಿ ಬಂಡವಾಳ ಹಾಕಿ ಪ್ಲಾಸ್ಟಿಕ್ ಖಾರ ತಂದು ಹಾಕಿ ಬಿಸಾಕ್ತಾರೆ ಮಗನೇ ಅಲ್ಲಿ ದುಡ್ದು ದುಡ್ದು ಸತ್ತೋಗ್ತೀಯ ನೆಟ್ಟಿಗೆ ಇಪ್ಪತ್ತು ರೂಪಾಯಿ ಫ್ರೆಶ್ ಆಗಿರೋ ಹೂವು ತಂದು ಹಾಕಲ್ವ ಫೋಟೋಗೆ ಪ್ಲ್ಯಾಸ್ಟಿಕ್ ಕಾರ್ ತಂದು ಮುಗಿಸ್ಬಿಡ್ತಾರೆ ಮೊದಲನೇ ವರ್ಷ ಎರಡನೇ ವರ್ಷ ತಿಥಿಯಲ್ಲಿ ಸ್ವಲ್ಪ ಬಾವುಕರಾಗ್ತಾರೆ ಮತ್ತು ಅದು ರೊಟೀನ್ ಆಗೋಗುತ್ತೆ ರೊಟೀನ್ ರೊಟೀನ್ ಬದುಕಿದ್ದಾಗ ಬದುಕ್ಬೇಕು ಮಗ ಸಪ್ ಮೇಲೆಲ್ಲ ಬೇಡ ಅಪ್ಪ ಅಮ್ಮ ಒಳ್ಳೆ ಹೆಸರು ತಗೊಂಬನ್ನಿ ಪ್ರದೀಪ್ ಈಶ್ವರ್ ಗೆದ್ದಿದ್ದಾರೆ ಅಂದರೆ ಅವರ ಅಪ್ಪ ಅಮ್ಮ ಮಾಡಿರೋ ಒಳ್ಳೆತನ ಕಾರಣ ಅಷ್ಟೆ ನಮ್ಮ ಅಪ್ಪ ಅಮ್ಮ ಒಳ್ಳೆತನ ನನ್ನನ್ನು ಕಾಪಾಡಿದೆ ನಿಮ್ಮ ಅಪ್ಪ ಅಮ್ಮ ಒಳ್ಳೆತನ ನಿಮ್ಮನ್ನು ಕಾಪಾಡುತ್ತೆ ಕಾಪಾಡುತ್ತೆ ಇಫ್ ಯು ವಾಂಟ್ ಟು ಲಿವ್ ಗ್ರೇಟ್ಲಿ ಯು ಗ್ರೇಟ್ಲಿ ಮತ್ತೆಂತೋ ನೀ ಯಾರಾದರೂ ಕಲ್ಲು ತಗೊಂಡು ಹಾಕಿದ್ರೆ ಫ್ಲವರೇ ಹಾಕಬೇಕು ಮಗನೇ ಪಾಟು ಸೇರ್ ಹಾಕೋರ್ಗು ಸುಮ್ಮನೆ ಇರಬೇಕು ಪಾಟು ಟು ಸೇರ್ಸ್ ಸುಮ್ಮನೆ ಇರಬೇಕು ಮತ್ತೆ ಇನ್ನು ಕೆಲವರು ಎಲ್ಲದಕ್ಕೂ ಇನ್ಸಲ್ಟ್ ಅಪ್ಸೆಟ್ ಇನ್ನೇನು ಪಾಪ ನೀವು ಎಂಟರ್ಟೈನ್ಮೆಂಟ್ ಜಾಸ್ತಿ ಇನ್ನು ಇಲ್ಲ ಟೇ ಹಿರೋನ್ ಟೈಮ್ ಈಗ ಬೇಗ ಊಟ ಮುಗಿಸಿ ಈಗ ಡ್ಯಾನ್ಸ್ ಎಕ್ಸ್ಟ್ರ್ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ ಒಂದು ರಫ್ ಕ್ಯಾಲ್ಕುಲೇಷನ್ ಬಿಲ್ಡ್ ಆಗಿರುತ್ತೆ ಈಗ ಅಲ್ಲಲ್ಲ ಅವರು ಸ್ಟೂಡೆಂಟ್ಸ್ ಹೆಂಗಿರುತ್ತೆ ನಾವು ಅಲ್ಲಿ ಕೂತಿದ್ವಲ್ಲ ಸರ್ ಆಗ ಯಾಕೆ ಅಲ್ಲ ಸ್ವಲ್ಪ ಅಷ್ಟೆಷ್ಟು ನನ್ನ ಮಾತು ಕೇಳ್ತಿದ್ದಾರೆ ಎಮ್ ಎಲ್ ಅಲ್ವಾ ಸೊ ಯಾರಪ್ಪ ಡೈರೆಕ್ಟ್ ಎಲ್ರ ಡೈರೆಕ್ಟಿಗೆ ತಿಟ್ಟಕ್ಕೆಲ್ಲ ಮನ್ಸಿ ಅದು ಸೌಭಾಗ್ಯ ಈಗ ಮೆಡಿಕಲ್ ಕಾಲೇಜು ಅತಿ ಶೀಘ್ರದಲ್ಲಿ ಎಲ್ಲೂ ಏನು ಅಂತ ಅತಿ ಶೀಘ್ರದಲ್ಲಿ ಹೇಳ್ತೀನಿ ಅಟ್ಲೀಸ್ಟ್ ಭಗವಂತ ಇನ್ನೊಂದು ಐದಾರು ವರ್ಷದಲ್ಲಿ ಆ ಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಆದರೆ ಅಟ್ಲೀಸ್ಟ್ ಚಿಕ್ಕಬಳ್ಳಾಪುರದ ಬಡವರಿಗೆ ಇನ್ನೊಂದು ಹೇಳೋದು ಮತ್ತೆ ಅಪ್ಪ ಅಮ್ಮ ಇಲ್ದಿರೋ ಐವತ್ತೈದು ಜನ ಮಕ್ಕಳಿಗೆ ಒಂದೊಂದು ಲಕ್ಷ ಡಿಪಾಸಿಟ್ ಮಾಡಿದ್ದೀನಿ ಅಪ್ಪ ಅಮ್ಮ ಇಲ್ದಿರೋ ಅಷ್ಟು ಮಕ್ಕಳಿಗೆ ಡಿಪಾಸಿಟ್ ಮಾಡಿದ್ದೀನಿ ಎಷ್ಟೋ ಜನನ ಫ್ರೀಯಾಗಿ ಓದಿಸ್ತಾ ಇದ್ದೀನಿ ಫೀಸ್ ಕಟ್ತಾ ಇದ್ದೀನಿ ಇದು ಯಾವುದು ಎಲೆಕ್ಷನ್ಗಲ್ಲ ಯಾಕೋ ಮಾಡಬೇಕು ಅನ್ನಿಸ್ತು ಮಾಡ್ತಾಯಿದ್ದೀನಿ ಇಲ್ಲಿ ಬರೆದಿದ್ರೆ ಯಾರು ಏನು ತಪ್ಸೋಕ್ಕಾಗಲ್ಲ ನಮ್ಮ ತಂದೆ ತಾಯಿ ಸಮಾಧಿ ಹತ್ರ ಹೋಗಿ ನಾನು ಸೆಪ್ಟೆಂಬರ್ ಹನ್ನೆರಡು ಅಮ್ಮ ಆ್ಯಂಬುಲೆನ್ಸ್ ಲಾಂಚ್ ಮಾಡಿದೆ ಅಲ್ಲಿ ಹೋಗಿ ನನಗನ್ನಿಸ್ತು ನಮ್ಮ ತಂದೆ ತಾಯಿ ತೀರೋದಾಗ ಮೂವತ್ತರಿಂದ ನಲ್ವತ್ತು ಜನ ನನಗೆ ಈಗಲೂ ಜ್ಞಾಪಕ ಇದೆ ನಮ್ಮ ತಂದೆ ತಾಯಿನ ಮಣ್ಣು ಮಾಡೋಕೋದಾಗ ಒಂದು ಮೂವತ್ತು ನಲ್ವತ್ತು ಜನ ಹೋಗಿ ಮಣ್ಣು ಮಾಡಿ ಬಂದ್ವಿ ಇವತ್ತು ನಾನು ಹೇಳಿದ್ರೆ ನನ್ನ ಸುತ್ತು ಇನ್ನೂರು ಜನ ಇರ್ತಾರೆ ಇದೆ ಇದೇ ಗ್ರೋತ್ ಅಂದರೆ ನನ್ನ ತಂದೆ ತಾಯಿ ಸಾವಲ್ಲೇ ನಾನು ಅಷ್ಟು ಜನ ನೋಡೋಕ್ಕಾಗ್ಲಿಲ್ಲ ಹಾಂ ನೋಡೋಕ್ಕಾಗ್ಲಿಲ್ಲ ನನಗೆ ಈಗಲೂ ಮ್ಯಾಪ್ಕ ಇದೆ ಹಿಂದೂಪುರಲ್ಲಿ ನಮ್ಮ ತಂದೆ ತಾಯಿ ಸ್ಯೂಸೈಡ್ ಮಾಡ್ಕೊತಾರೆ ಡೆತ್ ಸರ್ಟಿಫಿಕೇಟ್ ಬರ್ತಿರ್ತಾರೆ ಪೊಲೀಸ್ ಸ್ಟೇಷನ್ ಒಳಗೆ ಕೇಸ್ ಮಾಡಿಸ್ಬೇಕು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕೇಸ್ ಮಾಡ್ಸಿದ್ರೆ ಎರಡು ಅವರ್ ಅಲ್ಲಿ ಕೂತಿರ್ತೀನಿ ಬದುಕೆ ಎಲ್ಲಿಂದ ಎಲ್ಲಿಗೆ ಇವತ್ತು ಗೌರ್ಮೆಂಟ್ ನನಗೆ ಎಸ್ಕಾರ್ಟ್ ಕೊಟ್ಟಿದೆ ಸೆಕ್ಯೂರಿಟಿ ಕೊಟ್ಟಿದೆ ಇವತ್ತು ಗನ್ ಮ್ಯಾನ್ ಕೊಟ್ಟಿದೆ ಆವತ್ತಲ್ಲೋಗಿ ಒಂದು ಡೆತ್ ಸರ್ಟಿಫಿಕೇಟ್ ತೊಗೊಂಡ್ಬರಕ್ಕೆ ನನಗೆ ಎಷ್ಟು ಕಷ್ಟ ಆದರೆ ಅದೊಂದು ಕೇಸ್ ರಿಜಿಸ್ಟರ್ ಮಾಡಿಸಕ್ಕೆ ಅನ್ನಿಸ್ತು ವಿ ಆರ್ ಟ್ರೈಯಿಂಗ್ ಒಳ್ಳೇದಾಗ್ಲಿ ನಮ್ಮೂರಿಗೆ ನಮ್ಮ ಶಾಸಕ ಅಂತ ಹಳ್ಳಿಗಳಿಗೆ ಬರ್ತಾ ಇದ್ದೀನಿ ನಿಮ್ಮೂರಿಗೂ ಬರ್ತೀನಿ ಏನು ನಮ್ಮ ಹಳ್ಳಿಗೆ ಬರಲಿಲ್ಲ ಅಂದ್ರೆ ನನ್ನೂರು ಮೂವತ್ತು ಹಳ್ಳಿ ಇದೆ ಬರ್ತಾ ಇದೀನಿ ಒಂದು ಹಳ್ಳಿ ಸುತ್ತಿದ್ದೀನಿ ಸಾಧ್ಯ ಆದರೆ ಈಗ ಅಡ್ಡ ಬರಲಿಲ್ಲ ಅಂದ್ರೆ ನಿಮ್ಮ ಎಮ್ ಎಲ್ ಎ ಬಗ್ಗೆ ಗೌರವ ಇರಲಿ ಥ್ಯಾಂಕ್ ಯು